ಬೇಸಿಗೆ ಈಗಷ್ಟೇ ಆರಂಭವಾಗ್ತಿದೆ. ಆಗ್ಲೇ ಜನ ವಿಲವಿಲ ಅಂತಿದ್ದಾರೆ. ಕುಡಿಯೋ ನೀರಿಗೂ ಇನ್ನಿಲ್ಲದಂತೆ ಪರದಾಡ್ತಿದ್ದಾರೆ. ನದಿ ಮೂಲ, ಜಲಮೂಲಗಳು ಬರಿದಾಗ್ತಿವೆ. ಜನ, ಮೂಕ ಪ್ರಾಣಿಗಳು ಬಿಸಿಲ ಹೊಡೆತಕ್ಕೆ ತತ್ತರಿಸಿ ಹೋಗಿದ್ದಾರೆ.
ಈ ಬಾರಿ ಬರಗಾಲದಿಂದಾಗಿ ತುಂಗಭದ್ರಾ ಜಲಾಶಯ ಬೇಸಿಗೆ ಆರಂಭಕ್ಕೂ ಮುನ್ನವೇ ಬತ್ತು ಹಂತಕ್ಕೆ ಬಂದಿದೆ.
ಇಲ್ಲಿ ನೀರಿನ ಸಮಸ್ಯೆ 30 ವರ್ಷದಿಂದ ಇದೆ.
ಎಕ್ಸಾಮ್ ಬಿಟ್ಟು ನಾವ್ ಇಲ್ಲಿ ನೀರ್ ತುಂಬುದಾಗತೈತ್ರಿ.
ತುಂಗೆಯ ಒಡಲು ಬರಿದಾಗ್ತಿದೆ. ಹನಿ ಹನಿ ನೀರಿಗೂ ಸಂಕಷ್ಟ ಎದುರಾಗಿದೆ. 4 ಜಿಲ್ಲೆಯ ಜನರಿಗೆ ಬರಸಿಡಿಲು ತಟ್ಟಿದ್ದು ಜನ ಜಾನುವಾರು ಪರಿತಪಿಸ್ತಿವೆ. ಸಚಿವೆ ಹೆಬ್ಬಾಳ್ಕರ್ ಸ್ವಕ್ಷೇತ್ರದಲ್ಲಿ ನೀರಿಗೆ ಬರ. Belagavi ಯಲ್ಲಿ ಸಪ್ತ ನದಿಗಳಿದ್ರೂ ನೀರಿಗೆ ಹಾಹಾಕಾರ ಶುರುವಾಗಿದೆ. ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಸ್ವಕ್ಷೇತ್ರದ ಜನ ನೀರಿಗಾಗಿ ಪರದಾಡ್ತಿದ್ದಾರೆ. ಸತೀಶ್ ಕಾಲೋನಿ, ನ್ಯೂ ವೈಭವ ನಗರದಲ್ಲಿ ಕೆಲ ದಿನಗಳಿಂದ ನೀರು ಪೂರೈಕೆಯಾಗ್ತಿಲ್ಲ. ಕೆಲವರು ಪಕ್ಕದ ಕಾಲೋನಿಗೆ ಹೋಗಿ ನೀರು ತಂದ್ರೆ ಉಳಿದವರು ಟ್ಯಾಂಕರ್ ನೀರಿನ ಮೊರೆ ಹೋಗ್ತಿದ್ದಾರೆ. ನೀರು ತರೋದೇ ದಿನದ ಕೆಲಸ ಆಗಿದ್ದು ಜನ ಖಾಲಿ ಕೊಡ ಹಿಡಿದು ಆಕ್ರೋಶ ಹೊರಹಾಕಿದ್ದಾರೆ.
ಇಲ್ಲಿ ನೀರಿನ ಸಮಸ್ಯೆ 30 ವರ್ಷದಿಂದ ಇದೆ. ಮತ್ತು ಅದರಲ್ಲೂ ಇಷ್ಟು ಬಿಸಿಲಾಗಿ ನಿಂತ್ಕೊಂಡು ನಾವು ಇಷ್ಟು ನೀರಿಗೆ ಆಗ್ರಹ ಮಾಡೋ ಹಂಗೆ ಮಾಡಿಬಿಟ್ಟಿದ್ದಾರೆ. ಓಟ್ ಕೇಳಕ್ಕೆ ಬರುವಾಗ ಮಾತ್ರ ಚೆನ್ನಾಗಿ ನೈಸಾಗಿ ಮಾತಾಡ್ಬಿಟ್ಟು ಹೇಳೋಗ್ತಾರೆ. ಬಟ್ ಎಲ್ಲಿದೆ ಇಲ್ಲಿ ಯಾವ ಕೆಲಸನೂ ಕಾರ್ಯರೂಪಕ್ಕೆ ಬಂದಿಲ್ಲ. ಟ್ಯಾಂಕರಲ್ಲಿ ನೀರು ಹಾಕ್ಸೋಕೆ 800 700 ಕೊಡಬೇಕಾಗೈತಿ ಡೈಲಿ. ಅಷ್ಟು ಎಲ್ಲಿಂದ ಕೊಡ್ಬೇಕು ನಾವು?
ಕೊಪ್ಪಳ, ರಾಯಚೂರು, Ballari, ವಿಜಯನಗರ ಜಿಲ್ಲೆ ಜನರಿಗೆ ಜೀವನಾಡಿ ಅಂದ್ರೆ ತುಂಗಭದ್ರಾ ಡ್ಯಾಂ. ಆದ್ರೆ ತುಂಗಭದ್ರೆ ಒಡಲು ಖಾಲಿಯಾಗ್ತಿದೆ. 105.79 ಟಿಎಂಸಿ ಸಾಮರ್ಥ್ಯದ ಜಲಾಶಯದಲ್ಲಿ ಸದ್ಯ 9.11 ಟಿಎಂಸಿ ಮಾತ್ರ ನೀರಿದೆ. ಹೀಗಾಗಿ ಕುಡಿಯೋಕೆ ಮಾತ್ರ ಬಳಸಿಕೊಳ್ಳಲು ನಿರ್ಧರಿಸಲಾಗಿದೆ.
ಇದೀಗ ನಾವು ಕೊಪ್ಪಳ ತಾಲೂಕಿನ ಮುನಿರಾಬಾದ್ ಬಳಿ ಇರತಕ್ಕಂಥ ತುಂಗಭದ್ರಾ ಜಲಾಶಯದಲ್ಲಿದ್ದೇವೆ. ನಾವು ದೃಶ್ಯಗಳಲ್ಲಿ ಕೂಡ ನೋಡಬಹುದಾಗಿದೆ. ತುಂಗಭದ್ರಾ ಜಲಾಶಯ ತುಂಬಿದ್ರೆ 4 ಜಿಲ್ಲೆಯ ಜನರಿಗೆ ಕುಡಿಯುವ ನೀರು ಮತ್ತು ಕೃಷಿಗೆ ಸಾಕಷ್ಟು ಪ್ರಮಾಣದಲ್ಲಿ ನೀರು ಸಿಗುತ್ತೆ. ಆದರೆ ಈ ಬಾರಿ ಬರಗಾಲದಿಂದಾಗಿ ಬೇಸಿಗೆ ಆರಂಭಕ್ಕೂ ಮುನ್ನವೇ ಜಲಾಶಯ ಸಂಪೂರ್ಣವಾಗಿ ಖಾಲಿಯಾಗುವ ಹಂತಕ್ಕೆ ಬಂದಿರುವಂಥದ್ದು.
ಹುಬ್ಬಳ್ಳಿ ಮಂದಿಗೆ ಬರದ ಜೊತೆಗೆ ಬಿಸಿಲಿನ ಶಾಖವೂ ತಟ್ಟುತ್ತಿದೆ. ಮನೆಯಿಂದ ಹೊರಗೆ ಕಾಲಿಡಲು ಆಗದಷ್ಟು ಬಿಸಿಲು ತಟ್ಟುತ್ತಿದೆ. ಹೆದರುತ್ತಿದ್ದಾರೆ. ಜಿಲ್ಲೆಯಲ್ಲಿ 34ರಿಂದ 36 ಡಿಗ್ರಿ ಸೆಲ್ಸಿಯಸ್ ಉಷ್ಣಾಂಶ ದಾಖಲಾಗಿದೆ. ಬಿಸಿಲ ಝಳದಿಂದ ತಣ್ಣಗಾಗಲು ಜ್ಯೂಸ್, ಎಳನೀರಿನ ಮೊರೆ ಹೋಗ್ತಿದ್ದಾರೆ. ಇನ್ನು Kolar ಜಿಲ್ಲೆಯ ಅಂತರಗಂಗೆ ಕ್ಷೇತ್ರದಲ್ಲಿ ಸಾವಿರಾರು ಕೋತಿಗಳು ತಿನ್ನಲು ಆಹಾರ, ಕುಡಿಯೋಕೆ ನೀರಿಲ್ಲದೆ ಪರಿತಪಿಸ್ತಿವೆ. ದೇಗುಲಕ್ಕೆ ಬರೋ ಭಕ್ತರ ಕೈಯಲ್ಲಿ ನೀರಿನ ಬಾಟಲ್, ಆಹಾರ ಕಿತ್ತು ತಿಂತಿವೆ. ಇನ್ನು ಸಂಸದ ಮುನಿಸ್ವಾಮಿ ಅವರು ಮಂಗಗಳಿಗೆ ನಿತ್ಯ ಆಹಾರ, ನೀರು ಪೂರೈಸಲು ಮುಂದಾಗಿದ್ದಾರೆ. ಸ್ಥಳೀಯರು ಕೂಡ ಇದಕ್ಕೆ ಕೈ ಜೋಡಿಸಿದ್ದಾರೆ. ಬೇಸಿಗೆ ಆರಂಭದಲ್ಲೇ ಸೂರ್ಯನ ಸವಾರಿ ಬೆಚ್ಚಿ ಬೀಳಿಸಿದೆ. Bureau report, TV9.